ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಇವತ್ತು ಭಾಳ ಖುಷಿಯಿಂದ ಇದ್ದೀವಿ ಬಟ್ ಹಾಂ ಒಂದೇ ಒಂದು ನಿಮಿಷ ನಾ ಪ್ಲೀಸ್ ಒಂದೇ ಒಂದು ನಿಮಿಷ ಪ್ಲೀಸ್ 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 ಒಂದೇ ಒಂದು ನಿಮಿಷ ಅಂಬಲ್ ರಿಕ್ವೆಸ್ಟ್ ಪ್ಲೀಸ್ ಆ್ಯಕ್ಚುಲಿ ಒಂದು ಕಾರ್ಯಕ್ರಮ ಭಾಳ ಖುಷಿಯಿಂದ ಮಾಡ್ಬೇಕಂತೇಳಿ ಭಾಳ ಅಂಬಲಿನಿಂದ ಬರಾಕತ್ತಿದ್ವಿ ಆದರೆ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಸುಮಾರಿಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದರು ಹಾಗೂ ಕ್ಯಾಶೆಡ್ಕಿಂಗ ಕಲಿಯುವುದಕ್ಕ ರಾಜು ತಾಳಿ ಅವರು ನಿಧನ ಹೊಂದ್ಯಾರ ಅದು ನಮಗೆ ಭಾಳ ಬೇಜಾರು ಆಗಕತ್ತದೆ ಯಾಕಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಂಜು ಬಸಯ್ಯ ಆಗಿರ್ಬೋದು ಹಲವಾರು ಒಂದಿಷ್ಟು ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬೆಳೆದಾರಪ್ಪ ಅಂತಂದ್ರೆ ಅವ್ರ ದಾರಿದೀಪ ಅಂತ ಹೇಳಕ್ ಇಷ್ಟಪಡ್ತೀನಿ ಅವರ ಒಳಗೆ ನಾವೆಲ್ಲ ಬೆಳೆದವ್ರು ವೃತ್ತಿರಂಗಭೂಮಿ ಒಳಗೆ ಅವರ ಮಾಡಿರ್ತಕ್ಕಂಥ ನಾಟಕಗಳು ಅವರು ಕಲಿಸಿರ್ತಕ್ಕಂಥ ಪಾಠಗಳನ್ನ ನಾವು ಕಲ್ಕೊಂಡು ಈ ಒಂದು ಮಟ್ಟಿಗೆ ಬೆಳೆದೀವಿ ಅವ್ರ ಇವತ್ತು ನಮ್ಮ ಜೊತೆಗಿಲ್ಲ ಆದ ಕಾರಣ ನಮ್ಮ ಕಲಾವಿದರಿಂದ ಹಾಗೂ ಕನ್ನಡದ ಕಲಾಭಿಮಾನಿಗಳು ತಾವೆಲ್ಲರಿಂದ ಒಂದು ನಿಮಿಷ ಮೌನಾಚರಣೆಯನ್ನ ನಿಲ್ಲುವುದರ ಮುಖಾಂತರ ಮತ್ತೊಮ್ಮೆ ನಮ್ಮ ನಾಡಿನಲ್ಲಿ ಅಂದ್ರೆ ನಮ್ಮ ಭಾಗದ ಅಂದ್ರೆ ತಾಳಿಕೋಟೆ ಭಾಗದ ಕಲಾವಿದರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಆಗ್ತದೆ ಈಗಾಗಲೇ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿದ್ದಾಗಿದೆ ಇದು ನಿಮ್ಮ ಅದ್ವಿಕ ಮಲೋಡಿಸ್ ಕಲಾ ತಂಡ ಇಡೀ ರಾಜ್ಯಾದ್ಯಂತ ಅದ್ದೂರಿಯಾಗಿರುವಂತಹ ಕಾರ್ಯಕ್ರಮಗಳನ್ನು ನೀಡ್ತಿರುವಂತಹ ಹೆಮ್ಮೆಯ ಕಲಾ ತಂಡ ಈಗ ನಮ್ಮ ಹೆಮ್ಮೆಯ ಗಾಯಕರಾಗಿರುವಂತಹ ಈಶ್ವರ್ ಕಣಕೂರ್ ಸರ್ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ಕೇಳ್ಕೊಂಡು ಬರೋಣ ಕೇಳಿ ீ ஜதம்பாதி சேவாலா மஹான் குருவின் பாதக்கெரணு அ சபை ஹெங் குத்த ஆஜ சர்வ சபாபாழ மேலூச்ச இபா மயி அந்த இந்திர சபை கூடங்க கொடித்தீ இவத்து நம் மயிலாரியம் ೀ ಎಲ್ಲ ಕೇಳಿ ಕೇಳೀ ಎಲ್ಲ ಕೇಳಿ ಶಿವನೆಂದು ಹಾಡಿದರೆ ಸಂತೋಷ ಶಿವನೆಂದು ಕೂಗಿದರೆ ಉಲ್ಲಾಸ ಶಿವನಾಮ ಬಂದೆ ನಿನ್ನನ್ನು ಕಾಪಾಡೋ ಶಕ್ತಿ ಎಂದೆಂದು ನಂಬಿದರೇ ಕೈಲಾಸ ಶಿವನ ನಂಬಿದರೆ ಎಲ್ಲ ಕೇಳಿ ಕೇಳಿ ಎಲ್ಲ ಕೇಳಿ ಶಿವನೆಂದು ಹಾಡಿದರೆ ಸಂತೋಷ ಶಿವನೆಂದು ಕೂಗಿದರೆ ಉಲ್ಲಾಸ ಶಿವನ ಮಾ ಬಂದೇ ನಿನ್ನನ್ನು ಕಾಪಾಡೋ ಶಕ್ತಿ ಎಂದೆಂದು ನಂಬಿದರೆ ಕೈಲಾಸ ಶಿವನ ನಂಬಿದರೆ ಕೈಲಾಸ

ತಂದೆನ ಕರೆ ಅಧಿಕಾರ ತಾಯಿನ ಕರೆ ಮಮಕಾರ ಹೀರೋನ ಕರೆ ಜಯಕರ ಹೀರೋನಿನ ಕರೆ ಚಮತ್ಕಾರ ಭೂಕಂಪ ಇಲ್ಲೆಲ್ಲ ಸೇರ್ತಕ್ಕಂತ ಕಲಾಭಿಮಾನಿಗಳಿಗೆ ಏನು ನಾಡ ಪ್ರಚಂಡ ಕೊಳ ಮಾಡುವ ನಮಸ್ಕಾರ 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 ಅಂತ ಹೇಳ್ತ ಜಗನ್ಮಾತೆ ಹಾಗೂ ಸಂತ ಶಿವಲಾಲ್ ಅವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಹಾಸ್ಯ ಜಾನಪದ ರಸಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಆಗಮಿಸಿದ್ದೀರಿ ತಮ್ಮೆಲ್ಲರೂ ಕೂಡ ತುಂಬುರೆ ಧನ್ಯವಾದಗಳು ಅದರ ಜೊತೆಗೆ ನೋಡುವಂತ ನೋಡುವಂತಹ ಸೌಭಾಗ್ಯ ತಲುಪಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ತುಂಬು ಹೃದಯದ ಧನ್ಯವಾದಗಳು ಕಮಿಟಿಯ ನಾಯಕರಿಗೂ ಹಾಗೂ ತಂಡದ ಗಾಯಕರಿಗೂ ಕೂಡ ತುಂಬು ಹೃದಯ ಧನ್ಯವಾದ ಸಲ್ಲಿಸ್ತಾ ಎರಡು ಮಾತು ಮಾತಾಡ್ರಿ ಎಲ್ರೂ ಹೆಂಗಿದಿರಿ ಅವಿ ಜಾಸ್ತಿನ ಮಾತಾಡ ಅಂಜಿಕೆ ಇಲ್ಲ ಯಾರದ ಅಂಜಿಕೆ ಮಾಮಂದ ಯಾರ್ದು ಅಂಜಿಕೆ ಇಲ್ಲಪ್ಪ ನಮಗ ಎಲ್ಲರೂ ಹೆಂಗಿದಿರಿ ಎಲ್ರು ಆರಾಮದಿರಲ್ರಿ ನಿಜವಾಗಿ ನಿಮ್ ನೋಡಿ ಎಲ್ಲರಿಗೂ ಬಹಳ ಖುಷಿ ಆತ್ರೆ ನನಗೆ ಮಾತ್ರ ಬಹಳ ಖುಷಿ ಆಯ್ತು ಇಲ್ಲಿ ಕರೆಸಿದಂತ ಎಲ್ಲಾ ಕಮಿಟಿ ಸದಸ್ಯರಿಗೆ ಹೃದಯಪೂರ್ವಕ ತುಂಬಾ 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 ಧನ್ಯವಾದಗಳು ನಮ್ಗ ವಿಷ್ಣು ವಿಷ್ಣುವಣ್ಣ ಕೂಡ ಹೃದಯಪೂರ್ವಕ ತುಂಬಾ ತುಂಬಾ ಧನ್ಯವಾದಗಳು ಕಾರ್ಯಕ್ರಮ ಶುರು ಮಾಡೋಣ ರೀ ಇನ್ನೇನ್ ತಡ ಮಾಡೋದು ಬೇಡ್ರಿ ಹೌದಲ್ರಿ ಅಲ್ಲ ಬೇ ಆ ಹೆಡಂತ ಸ್ಟೇಜ್ ಮೇಲೆ ಇದ್ದಿಲ್ಲ ಯಾಕೆ ಇದ್ದ್ಯಾ ಹೆಣ್ಮಕ್ಳ ನಿಮ ಬೆನ ಅಯ್ಯೋ ಜಗವಂತ ಐತಿ

సంజు నా ఫస్ట్ కటివరి కార్బార్ సుమ నిల్ అందరూ బాయ్ బాతికి నమ్ హుడుగురు ఒమ్ హుడుగురు ఫస్ట్ బాయ్ బాయ్ హా ನಮ್ಮ ಹುಡುಗರು ಅಂತ ಬಂದೇಕಿಲ್ಲ ನಿಮ್ಮ ನಿಮ್ಮ ಹುಡುಗರು ಯಾವತ್ತಿದ್ರು ನಮ್ಮ ಹುಲಿಗಳು ಅವು ಹುಲಿಗಳು ಹೌದು ಫಾರೆಸ್ಟ್ ಪಾರೆಸ್ಟ್ರಿ ಆಫೀಸಿಗೆ ಫೋನ್ ಮಾಡಿರಿ ಭೀ ಅವ್ರ ಕಾಟ್ನ್ಯಾಗ ಗುಡ್ಸೂನು ಮತ್ತು ನೀವೇನೋ ಹುಲಿ ಹುಲಿ ಅಂತಿರ್ತಿರ್ಲೇ ನಾವು ಕಾಟ್ನ್ಯಾಗ ಇರೋ ಹುಲಿ ಅಲ್ಲ ಮನ್ಯಾಗ ಹುಲಿ ನಾವು ನಮ್ಮನ್ನ ಅಟ ನಾಲ್ಕು ಗ್ವಾಡ್ಯಾಗ ಆಟ ನಾವು ಮೇಕಪ್ ಮಾಡ್ಲಿಲ್ಲ ಅಂದ್ರೆ ನೋಡು ನಿಮ್ಮಿಬ್ಬರಿಗೆ ಒಂದು ಚಾಲೆಂಜ್ ಆ ಹೇಳಿ నీను పల్వి పల్లవి అడ్జస్ట్ మార్క ఏ సైజ్ బాడవా నిజన్కి హి నిజి చింత సురంగి చింతిబ్రీగ అక్క తంగి క్వశ్చన్ హతీన్ అందా ಅಪ್ಪಾ ಬಿ ಘೋಷಣ ಅಲ್ಲ ಬಾಯಿ ಚಾಲೆಂಜ್ ಹಾ ಏನಪ್ಪ ಚಾಲೆಂಜ್ ಅಂದ್ರೆ ಮಂದಿ ನಿಮ್ಮ ಹೆಣ್ಣ ಮಕ್ಕಳು ಬಂದಾರ ಬಂದಾರ this ಆಧಾರ್ ಕಾರ್ಡ್ ಹಾ ಹೌದು ಹೌದಿಲ್ಲ ಫ್ರೀ ಆಧಾರ್ ಕಾರ್ಡ್ ಅದ ಈ ಆಧಾರ್ ಕಾರ್ಡ್ ಇಂದ ಜೋರ ಚಪ್ಪಳೆ ಹೊಡಿಸಬೇಕು ನನಗೆ ಅಷ್ಟೇ ಇಲೋ ಏಯ್ಯ ಮರ್ಯಾದೆ ಇದಾವ ಚಿ ಯಾ ಜೋರ ತಿನ್ ಜೋರ ಚಪ್ಪಳೆ ಹೊಡಿರಿ ಅಣ್ಣ ಎಲ್ಲರೂ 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 ಹಾ ನೋಡಲಿ ನೋಡಲ್ಲ ಹೇಳೋಕೆ ಮುಂಚೆನೇ ನಾವು ಸುಮ್ ರೊಟ್ಟಿ ಮಾಡಿ ಸುಸ್ತಾಗಿವಂತ ಸುಮ್ಮನೆ ಇದ್ದೀವಿ ಕೆಣಕ ಬ್ಯಾಡ್ರಿ ನಮಗ

ನಾಣ ಅಂದರು ಮಲಗಿಸಿದ ಮಗನ ಮೂರ್ತಿ ಚಿಕ್ಕದ ಕೀರ್ತಿ ದೊಡ್ಡದು ಇದು ಮೇರಾ ಹೈ ನೈ ಬ್ಯಾಟ್ ಹೈ ಇದ ಮಾ ಎಂತ ಕೆಳ ಕಾವ ಪು ಕರ್ನಾಕಿ ತ ಹೊಡೆದು ಆಚ ತೋ ಇ ಮ ಗಪ್ಪು ತಡ್ಕೊಳ್ಳೇ ರೀ ಕೋವನ ಓ ಕೋನ ನೋಡ್ರಿ ನೋಡು ಆಕೆ ಮಾತ ನಂಬತೀರೆ ಹಾ ಆಕೆ ಮಾತ ನಂಬತ್ತೀರಿ ಇಲ್ಲ ನಮ್ಮಂತ ಒಂದ ತಾಸು ಇರ್ತಾವನೆ ತನ ಇರುವಾರ ನಾವ ನಾನು ನಮ್ ತಂಗಿ ಇಂಪಾರ್ಟೆಂಟ್ ಒಂದ್ ತಾಸು ಕೊನೆತನಕಾಲ ಇರ್ತಾರಲ್ಲ ಅದು ಇಂಪಾರ್ಟೆಂಟ್ ಸಂಜೋ ಚೋರಾದ ಚಪ್ಪಾಳೆಗಳು ಪ್ರೀತಿಯ ಗಾಯಕ ಮ್ಯೂಸಿಕ್ ಮೈಲಾರಿ ಅನಾಚಿ ಅವರಿಗೆ ಅಂತ ಹೇಳ್ತಾ ಹುಲಿಯ ಹಾ ಈಗೊಂದು ಒಂದು ಸ್ಟೇಜ್ ಕಳೆ ಬಂತ ನೋಡು ತಗೋಣ ಮೈಕಿಗ ನಮ್ಮ ತಂಡದ ಗಾಯಕ ನಮ್ಮ ಏನಂದ್ರಿ ಸುಸ್ಮಿತಾ ಅವ್ರು ಕೂಡ ಹೈಟ್ ಕಮ್ಮಿ ಐತೆ ಹೈಟ್ ಪೈಟ್ ಜಾಸ್ತಿ ಅದ